ರಿಜಿಸ್ಟರ್ ಮಾಡ್ತಾ ಇದ್ದೀವಿ. ಮತ್ತೆ ಅವಶ್ಯಕತೆ ಇದೆ, ಯಾರು ಈ ಥರ ಐಡೆಂಟಿಫೈ ಆಗ್ತಾರೆ ನಮಗೆ, ಅವ್ರಿಗೆ ಗಡಿಪಾರ್ ಮಾಡ್ ಮಾಡೋಕ್ಕೆ ನಾವು ಪ್ರಪೋಸಲ್ ಕಳಿಸ್ತೀವಿ ಮಾನ್ಯ ಡಿ ಸಿ ಸಾಹೇಬರಿಗೆ. ಮತ್ತು ಏನು ಈ ಥರ ಕೂಡ ಇದ್ದಾರೆ ಕಿ ಗುಂಡಾ ಆ್ಯಕ್ಟಲ್ಲಿ ಅವ್ರ ಮೇಲೆ ಅಪ್ಲಿಕೇಬಲ್ ಆಗುತ್ತೆ, ಗುಂಡಾ ಆ್ಯಕ್ಟ್ದು ಕೂಡ ಪ್ರಪೋಸಲ್ ಕಳಿಸ್ತೀವಿ.
ಸರ್, ಟೋಟಲ್ ಎಷ್ಟು ಜನ ಇದೆ ಸರ್ ರೌಡಿ ಶೀಟರ್ಸ್?
ಟೋಟಲ್ ಇವತ್ತು ಅರೌಂಡ್ ಫೋರ್ ಹಂಡ್ರೆಡ್ ಬಂದಿದ್ದಾರೆ. ನಮ್ಮ ಡಿಸ್ಟಿಕಲ್ಲಿ ಅರೌಂಡ್ ಸೆವೆನ್ ಸಿಕ್ಸ್ಟಿ ಇದೆ. ಆ, ನಾವು ರೆಗ್ಯುಲರ್ ಆಗಿ ಕ್ಲೋಸ್ ಕೂಡ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಇದು ರಿವ್ಯೂ ಕೂಡ ಆಗ್ತಾ ಇದೆ. ಸೊ ಲಾಸ್ಟ್ ಜನವರಿ ಮತ್ತು ಡಿಸೆಂಬರಲ್ಲಿ around sixty to seventy rowdy sheets ನಾವು ಕ್ಲೋಸ್ ಕೂಡ ಮಾಡಿದ್ದೀವಿ. ನಮ್ಮಲ್ಲಿ ಗೈಡ್ಲೈನ್ಸ್ ಇದೆ, ಎಲ್ಲ ಹೈ ಹೈಕೋರ್ಟ್ದು ಗೈಡ್ಲೈನ್ಸ್ ಪ್ರಕಾರ ನಾವು ಕ್ಲೋಸ್ ಮಾಡ್ತಾ ಇದ್ದೀವಿ. ಸೊ ಈಗ ನಮ್ಮಲ್ಲಿ around seven sixty rowdy sheeters ಇದ್ದಾರೆ. ಔಟ್ ಆಫ್ that ಇವತ್ತು around four hundred four hundred ಬಂದಿದ್ದಾರೆ. ಆ, ಈ ಫೋರ್ ಹಂಡ್ರೆಡಲ್ಲಿ ಕೂಡ ಯಾರು ಜಾಸ್ತಿ ಆ್ಯಕ್ಟಿವ್ ಇದ್ದಾರೆ ಅವರಿಗೆ ನಾವು ಕರೆದಿದ್ದೀವಿ. ಸೊ ಡೆಫಿನೆಟ್ಲಿ ಬೇರೆ ಜನ ಯಾರು ಬಂದಿಲ್ಲ, ಅವ್ರಿಗೆ ಕೂಡ ನಾವು ರೌಂಡ್ ಅಪ್ ಮಾಡಿಕೊಂಡು ಅವ್ರಿಗೆ ಕೂಡ ಸ್ಟ್ರಿಕ್ಟ್ ವಾರ್ನಿಂಗ್ ಕೊಡ್ತೀವಿ.
ಕೆಲವರೇನು ಪ್ರಭಾವ ಬೀರಿ ಆಬ್ಸೆಂಟ್ ಆಗಿದ್ದಾರೆ ಅಂತ ಹೇಳ್ತಾರೆ ಸರ್.
ನೋಡಿ, ಜನ ನಾವು ಮೊದಲಿಂದ ಈ ಥರ ಇಲ್ಲ ಕಿ ಓನ್ಲಿ ಇವತ್ತು ದಿನ ಅವ್ರಿಗೆ ಆ, ಹೇಳಿದ್ದೀವಿ ಕಿ ಆಫೀಸ್ಗೆ ಬರಬೇಕು. ಮೊದಲಿಂದ ಒನ್ ವೀಕಿಂದ ಹೇಳಿದ್ದೀವಿ. ಸುಮಾರು ಜನಗೆ ಹುಷಾರಿಲ್ಲ, ಅದರ್ವೈಸ್ ಬೇರೆ ಕೆಲಸಕ್ಕೆ ಹೋಗಿದ್ದಾರೆ, ಮದುವೆ ವಗೇರದು ಸೀಸನ್ ಕೂಡ ಇದೆ. ಸೊ ಬೇರೆ ಬೇರೆ ಜಾಗ ಏನಾದರೂ ಈ ಥರ ಆಗಿದೆ, ನಮಗೆ ರಿಕ್ವೆಸ್ಟ್ ಮಾಡಿದ್ದಾರೆ, ಹೇಳಿದ್ದಾರೆ ಕಿ ಸರ್ ನಮಗೆ ಅವಕಾಶ ಕೊಡಿ ಈ ಥರ. ಸೊ ಸ್ವಲ್ಪ ಜನಗೆ ನಾವು ಪರ್ಸ್ನಲ್ ಆಗಿ ವಾರ್ನಿಂಗ್ ಕೊಟ್ಟು ಆಮೇಲೆ ಅವ್ರಿಗೆ ಹೇಳಿದ್ದೀವಿ ಕಿ ಓಕೆ ಎಕ್ಸ್ಕ್ಯೂಸ್ ಕೊಟ್ಟಿದ್ದೀವಿ. ಬಟ್ ಡೆಫಿನೆಟ್ಲಿ ಯಾರು ಬಂದಿಲ್ಲ ಅವ್ರಿಗೆ ಕೂಡ ರೌಂಡ್ ಅಪ್ ಮಾಡಿಕೊಂಡು ನೆಕ್ಸ್ಟ್ ಫೇಸಲ್ಲಿ ಅವ್ರಿಗೆ ಕೂಡ ಆ, ಬರೋಕ್ಕೆ ಹೇಳ್ತೀವಿ.
ಸರ್, ಈಗ ರೌಡಿ ಶೀಟರ್ಸಿಂದ ತೆಗೆಯುವಂಥ ವ್ಯಕ್ತಿಗಳು ಏನಾದ್ರು ಇದ್ದಾರೆ ಇದರಲ್ಲಿ ಅಂತ?
ನೋಡಿ, ಆಲ್ರೆಡಿ ನಾವು ಈ ವರ್ಷದ್ದು ರಿವ್ಯೂ ಮಾಡಿ ಯಾರ್ಯಾರ್ದು ತೆಗಿಬೇಕಿತ್ತು ಅವರದ್ದು ತೆಗ್ದಿದ್ದೀವಿ. ಮತ್ತು ಏನಾದರೂ ನಮ್ಮ ಗಮನಕ್ಕೆ ಬರುತ್ತೆ ಯಾರ್ದು ಜಾಸ್ತಿ ಏಜ್ ವಗೇರ ಆಗಿದೆ ಅಥವಾ ಅವ್ರದ್ದು ಲೈಫ್ ಲೈಫ್ ಸ್ಟೈಲ್ ಚೇಂಜ್ ಮಾಡಿದ್ದಾರೆ ಅವರು, ಮತ್ತು ಒಂದು ರೆಸ್ಪಾನ್ಸಿಬಲ್ ಸಿಟಿಸನ್ ಆಗಿ, ಲಾ ಅಬೈಡಿಂಗ್ ಸಿಟಿಸನ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ಮೇಲೆ ಡೆಫಿನೆಟ್ಲಿ ನಾವು ಅವ್ರಿಗೆ ಹೆಲ್ಪ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ.
ಫೈನಲ್ ಆಗಿ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ನೋಡಿ, ಫಸ್ಟ್ ಏನಿದೆಯಾ ಇವರದು ಹಳೆ ಕೇಸಸ್ ಏನಾಗಿದೆ ಆ ವಿಚಾರ ಬಗ್ಗೆ ಏನಾದರೂ ರೌಡಿ ಶೀಟ್ ಓಪನ್ ಆಗಿದೆ, ಆ ಕಾರಣ ಬಗ್ಗೆ ಅವರದು ಅವರ ಮೇಲೆ ಕೂಡ ಒಂದು ಸ್ಟ್ಯಾಂಪ್ ಥರ ಆಗಿದೆ ಕಿ ಇವರು ರೌಡಿ ಶೀಟರ್ ಇದ್ದಾರೆ. ಸೊ ನಮ್ಮ ಸೈಡಿಂದ ಫಸ್ಟ್ ತೋ ಎಲ್ಲರಿಗೆ ಒಂದು ವಾರ್ನಿಂಗ್ ಇದೆ ಕಿ ಮತ್ತೆ ಈ ಥರ ಯಾವುದು ಕ್ರೈಮ್ಗೆ ಇನ್ವಾಲ್ವ್ ಆಗಬಾರ್ದು, ಯಾವುದು ಇಲ್ಲಿಗಲ್ ಆ್ಯಕ್ಟಿವಿಟಿ ಮಾಡಬಾರ್ದು, ಏನು ರೌಡಿಸಮ್ ವಗೇರ ಮಾಡ್ತಾರೆ ಆ, ಬಡವರಿಗೆ ಅಥವಾ ಪರ್ಸನ್ಸ್ಗೆ ಏನಾದರೂ ಅವರು ಕಿರುಕುಳ ಕೊಡ್ತಾ ಇದ್ದಾರೆ, ಹರಾಸ್ಮೆಂಟ್ ಮಾಡ್ತಾ ಇದ್ದಾರೆ, ಈ ಥರ ಮಾಡಬಾರ್ದು. ನೆಕ್ಸ್ಟ್ ಅದು ಕೂಡ ಹೇಳ್ತೀನಿ ಅವ್ರಿಗೆ ಕಿ ಏನಾದರೂ ಅವರದು ಲೈಫ್ ಸ್ಟೈಲ್ ಚೇಂಜ್ ಮಾಡ್ತಾರೆ, ಲಾ ಅಬೈಡಿಂಗ್ ಸಿಟಿಸನ್ ಥರ ಅವರದು ರೆಸ್ಪಾನ್ಸಿಬಿಲಿಟಿ ತಗೋತಾರೆ ಅವರು, ಸೊ ಡೆಫಿನೆಟ್ಲಿ ಅವ್ರಿಗೆ ನಾವು ಕೂಡ ನಮ್ಮ ಸೈಡಿಂದ ಸಹಾಯ ಮಾಡ್ತೀವಿ.
Sir, high court high court
sir, ಮಟ್ಕಾ ದಂಧ ನಡೀತಾ ಇದೆ ಅಂತ ಈಗ ನಮ್ಗೆ ಕಣ್ಮುಂದೆನೆ ಕಾಣಿಸ್ತಲ್ಲ ಸರ್, ಇದ್ರ ಬಗ್ಗೆ?
ನೋಡಿ, ಮಟ್ಕಾದು ಮೊದಲೇ ಏನಿತ್ತು, ಬಿಫೋರ್ ಮೊಬೈಲ್ ಫೋನ್ಸ್ ಬಂದಿದೆ ಆ ಟೈಮ್ಗೆ ಸ್ಲಿಪ್ ವಗೇರ ಬರಿತಾ ಇದ್ದಾರೆ ಅವರು. ನಮಗೆ ಕೂಡ ಕೇಸಲ್ಲಿ ಸ್ಲಿಪ್ ಸ್ಲಿಪ್ಪಲ್ಲಿ ಅವರು ನಂಬರ್, ಹೆಸರು, ಯಾರು ಎಷ್ಟು ಮಾಡಿದಾರೆ ಆ ಥರ ಸಿಗ್ತಾ ಇತ್ತು.
ಸೊ ಈಗ ಮೊಬೈಲ್ ಸ್ಟಾರ್ಟ್ ಆಗಿದೆ, ಎಲ್ಲ ಆನ್ಲೈನ್ ಸ್ಟಾರ್ಟ್ ಆಗಿದೆ. ಮೊಬೈಲಲ್ಲಿ ವೆಬ್ಸೈಟ್ ವಗೇರ ಓಪನ್ ಮಾಡಿಕೊಂಡು ಅವರು ಮಾಡ್ತಾ ಇದ್ದಾರೆ. ಯಾವಾಗ ನಮಗೆ ಖಚಿತ ಮಾಹಿತಿ ಸಿಗ್ತಾ ಇದೆ, ನಾವು ರೆಗ್ಯುಲರ್ ಆಗಿ ಕೇಸಸ್ ರಿಜಿಸ್ಟರ್ ಮಾಡ್ತಾ ಇದ್ದೀವಿ. ಈಗ ಕೂಡ ನನ್ನ ಗಮನಕ್ಕೆ ಬಂದಿದೆ ಕಿ ಮೊಬೈಲಲ್ಲಿ ಅವರದ್ದು ಇನ್ವಾಲ್ವ್ಮೆಂಟ್ ಇದೆ ಈ ಥರ. ಸೊ ಡೆಫಿನೆಟ್ಲಿ ಎಕ್ಸ್ಟ್ರಾ ಮಾಹಿತಿ ಕಲೆಕ್ಟ್ ಮಾಡಿಕೊಂಡು ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡ್ತೀವಿ.
ಸರ್, ಹೈಕೋರ್ಟ್ ಯಾವ ಥರ ನಿರ್ದೇಶನ ಕೊಟ್ಟಿದೆ ಇವ್ರನ್ನ ರೌಡಿ ಶೀಟ್ರಿಂದ ತೆಗೆಯೋದಕ್ಕೆ?
ನೋಡಿ, ನ ಹೈಕೋರ್ಟ್ದು ಕೂಡ ಗೈಡ್ಲೈನ್ಸ್ ಇದೆ, ಮತ್ತೆ ಹೈಕೋರ್ಟ್ದು ಓಪನ್ ಮಾಡೋಕ್ಕೆ ಹೇಗೆ ಯಾರ ಮೇಲೆ ಓಪನ್ ಮಾಡಬೇಕು ಆ ಥರದ್ದು ಗೈಡ್ಲೈನ್ಸ್ ಇದೆ. ಅದನ್ನು ಕೂಡ ನಾವು ಫಾಲೋ ಮಾಡ್ತಾ ಇದ್ದೀವಿ. ಬೇಸಿಕ್ಲಿ ಯಾವಾಗ ಅವರದ್ದು ಇನ್ವಾಲ್ವ್ಮೆಂಟ್ ಆಗಿದೆ, ಫಸ್ಟ್ ಅವರಿಗೆ ನೋಟಿಸ್ ವಗೇರ ಕೊಡಬೇಕು. ಅವ್ರದ್ದು ಎನ್ ಅವ್ರ ಮೇಲೆ ಈ ಥರ ಕ್ರಮ ತಗೊಳ್ತಾ ಇದ್ದೀವಿ, ಅವರದ್ದು ಕೂಡ ಒಪಿನಿಯನ್ ತಗೋಬೇಕು, ಅದು ಪ್ರೂವ್ ಮಾಡಬೇಕು ಕಿ ಇವರದ್ದು ಈ ಥರ ಇನ್ವಾಲ್ವ್ಮೆಂಟ್ ಇದೆ, ಆ ಥರ ಓಪನ್ ಆಗ್ತಾ ಇದೆ. ಮತ್ತು ಕ್ಲೋಸರ್ ಬಗ್ಗೆ ಬೇಸಿಕ್ಲಿ ನಾವು ಸೀನಿಯರ್ ಸಿಟಿಸನ್ ಆಗಿದ್ದಾರೆ, ಮತ್ತೆ ಮೋರ್ ದೆನ್ ಟೆನ್ ಇಯರ್ಸ್ ಯಾವುದು ಕೇಸ್ ಆಗಿಲ್ಲ, ಅವರದ್ದು ನಾವು ಕ್ಲೋಸ್ ಮಾಡಿದ್ದೀವಿ.
ಸಿಟಿನಲ್ಲಿ ಸರ್ ಪೊಲೀಸವ್ರ ಜೀಪು ಗ್ಲಾಸ್ ಎಲ್ಲ ಹೊಡೆದಾಕಿ.
ಪೊಲೀಸ್ ಜೀಪ್ದು ಹೊಡೆದಿದ್ದೀರಾ ನೀವು ಗ್ಲಾಸ್? ಆ ಎಷ್ಟು ರೌಡಿ ಏ ಎಲ್ಲಿಂದ ಸಿಕ್ಕಿದೆ ಎಷ್ಟು ಪವರ್ ನಿಮಗೆ?
ಏನ್ ಏನ್ ಕೆಲಸ ಮಾಡಿ ಒಳಗೆ ಇಟ್ಕೊಳ್ಳೋದು,
ಆ ತೋರಿಸಿ, ಫೋನ್ ತೋರಿಸಿ, ಓಪನ್ ಮಾಡಿ.
ತಗೊಳಮ್ಮ. ಏಯ್, ಫೋನ್ ಒಳಗೆ ಇಟ್ಕೊಳ್ಳಿ, ಫೋನ್ಗಳು ಏನ ಇಟ್ಕೊಳ್ಳಿ.
ಏನ್ ಗ್ಯಾಮ್ಲಿಂಗ್ ವಗೇರ ಆಡ್ತೀರಾ, ಏನ್ ಮಾಡ್ತೀರಾ ಫೋನಲ್ಲಿ?
ಏ ಇವನ ಎಲ್ಲಾರ ಫೋನ್
ನೋಡಿ, ಮಟ್ಕಾದು ಇದೆ ಇವರ ಹಿಸ್ಟ್ರಿಯಲ್ಲಿ. ಪ್ರತಿದಿನ ಮಟ್ಕ ಆಡ್ತಾ ಇದ್ದಾರೆ ಅವರು. ನೈನ್ತ್ ಮಾರ್ಚ್ಗೆ ಮಟ್ಕ ಓಪನ್ ಮಾಡಿದ್ದಾರೆ. ಈ ಶ್ರೀದೇವಿ ಜೋಡಿ ಚಾಟ್, ಲೈವ್ ಜೋಡಿ ಮಟ್ಕ, ಡಿ ಪಿ ಬಾಸ್
ಓಕೆ,
ಏನ್ರಿ ಈಗ ಕೂಡ ಅರ್ಥ
ಸರ್ ನಾವು ಅಲ್ಲ ಸರ್,
ಮತ್ತೆ ಹೆಂಗ್ ಬಂತು ಹೆಂಗ್ ಬಂತು?
ಆಗಲ್ಲ? ಏನ್ ಬಂತು?
ನಮ್ಮವ್ರು ಸರ್,
ಯಾರು ನಿಮ್ಮವ್ರು ಅಂದ್ರೆ?
ಏಯ್
ಯಾರೋ ನಮ್ಮ ಫ್ರೆಂಡು.
ಯಾರು ಫ್ರೆಂಡ್?
ಏಯ್,
ಯಾರು ಯಾರು?
ಏ ಪ್ರತಿದಿನ ಮಾಡ್ತೀರಾ ನೋಡಿ, ಪ್ರತಿದಿನ ಓಪನ್ ಮಾಡ್ತಾ ಇದಾರೆ. ಇವತ್ತು ಹೋಗಿ ಇವ್ರ ಜೊತೆಗೆ ಮಟ್ಕ ಕೇಸ್ ಮಾಡಿ ಫಸ್ಟ್ ಅವ್ರ ಮೇಲೆ ಒಂದು.
yes yes sir, yes sir, ಮಾಡ್ತೀವಿ ಸರ್.
ಏ ರೌಡಿ ಶೀಟರ್ ಆಗಿದಿಲ್ಲ, ಆಮೇಲೆ ಕೂಡ ಅರ್ಥ ಆಗ್ತಾ ಇಲ್ಲ. ಈ
ಫುಲ್ ಫೋನ್ಗಳು ಬೇರೆ ಮಾಡಿಸ್ತಾನೆ.
ಇವರಿಗೆ ಸೈಡ್ ಅಲ್ಲಿ ಕರ್ಕೊಂಡು ಹೋಗ್ಬೇಕು.
ಏ ಬರ್ರಿ, ಯಾರು ರೂರಲ್
ನೀವು ಸ್ವಲ್ಪ ಸಪ್ರೇಟ್ ಇರ್ರಿ.
ಏ ಪ್ರತಿದಿನ ಅದು ಇದೆ, ಪ್ರತಿದಿನ ಮಾಡ್ತಾ ಇದಾರೆ, ಆಡ್ತಾ ಇದಾರೆ ಅವರು.
ರೂರಲ್ ಎಸ್ ಬಿ ಹೋದ,
ಬನ್ನಿ, ಕರ್ಕೊಂಡು ಹೋಗೋಣ.
ರೂರಲ್ ಎಸ್ ಬಿ ಕರಿ
ಇದೇ ಕಾರಣ ನಾನು ಕೇಳಿದೀನಿ, ಅವರದ್ದು ಮುಖ ಅಲ್ಲಿ ಕಾಣಿಸ್ತಾ ಇದೆ ಕಿ ಇವರಿಗೆ ಏನು ಆಗಲ್ಲ, ರೌಡಿ ಶೀಟ್ ಅವ್ರ ಮೇಲೆ ಏನು ಅರ್ಥ ಇಲ್ಲ ಅವ್ರಿಗೆ.
ಹತ್ರ ಬರಲ್ಲ.
ಕೇಸ್ ಇದೆ ಒಂದು
ಸರ್, ಒಂದೇ ಎಲೆಕ್ಷನ್ ಟೈಮಲ್ಲಿ
ಎರಡು ಮೂರು ಕೇಸ್ ಹಾಕಿ ಗಡಿಪಾರ್.
ಒಂದೇ ಕೇಸ್ ಇದೆ, ಬಟ್ ನೋಡಿ ಅವರು ಹೇಳ್ತಾರೆ ಗಾಡಿ ಪೊಲೀಸ್ದು ಗಾಡಿ ಹೊಡೆದಿದ್ದಾರೆ.
ಹೌದು ಸರ್.
ಮಟ್ಕಾ ಗ್ಯಾಮ್ಲಿಂಗ್.
ಅವನು ಅದು ಅವ್ರ ಜೊತೆನೇ ಸರ್ ಗ್ಯಾಂಗ್, ಅವರೆಲ್ಲ ಒಂದೇ ಗ್ಯಾಂಗ್.
ಯಾವ ಊರು ನಿಮ್ದು?
ನನಗೇನಿಲ್ಲ
ಎಲ್ಲಿ ಎಣ್ಣೆ ಇದೆ ನಿಮ್ ಊರಲ್ಲಿ? ನೀವೇ ಸೇಲ್ ಮಾಡ್ತಾರ? ಯಾರು ಬೇಡ ಹೇಳ್ತಾರ ಅವರೇ ಸೇಲ್ ಮಾಡ್ತಾರೆ ಎಣ್ಣೆ ಊರಲ್ಲಿ, ಇಲ್ವಾ?
ಅದಕ್ಕೆ ಇಲ್ಲ ಅಂತ ಹೇಳೋದು.
ಆ ಏನು ಸಮಸ್ಯೆ ಏನಿದೆ ನಿಮ್ಗೆ ಹೇಳಿ? ಈಗ ಕೂಡ ಅರ್ಥ ಆಗಲ್ಲ. ನೀವು ಹೇಳ್ತಾರ ಮೊಬೈಲ್ ಅಲ್ಲಿ ನೀವೇ ಆಡ್ಲ, ಯಾರು ಮಾಡ್ತಾ ಇದಾರೆ ಅದು ಮಟ್ಕ?
ಯಾರೋ
ನಿಮ್ ನಾಟಕ ಮಾಡಬಾರ್ದು, ನಮ್ಗೆ ಎಲ್ಲ ಗೊತ್ತು. ನಿಮ್ ಮೊಬೈಲ್ ಇದೆ,
ಇಲ್ಲ ಸರ್,
ಏ,
ಹೇಗೆ ಓಪನ್
ವ್ಯವಸಾಯ ಮಾಡೋದು
ನಿನ್ ಮೊಬೈಲಲ್ಲಿ ಹೆಂಗೆ ಬರುತ್ತೆ?
ಆಗುತ್ತೆ? ನಿಮ್ ಮೊಬೈಲ್ ಅಲ್ಲಿ ಪ್ರತಿದಿನ ಬೇರೆ ಜನ, ಒಂದು ದಿನ ಬೇರೆ ದಿನ, ಒಂದು ದಿನ ಮಾಡಿದಿರ ಓಕೆ, ಪ್ರತಿದಿನ ಅದೇ ಕೆಲಸ ಮಾಡ್ತಾರ ಅಥವಾ ಬೇರೆ ಜನ ಹೇಗೆ ಮಾಡ್ತಾರೆ ನಿಮ್ ಮೊಬೈಲ್ ತಗೊಂಡು?
ಸರ್, ಕಟ್ಕೋಣ ಸರ್.
ಆ ನೋಡಿ, ಮಟ್ಕಾದು ಅದೇ ಸಮಸ್ಯೆ. ಈಗ ಅವರು ಎಲ್ಲರೂ ಆನ್ಲೈನ್ ಮಾಡ್ತಾ ಇದ್ದಾರೆ, ಈ ಕಾರಣ ಬಗ್ಗೆ ಸಿಗ್ತಾ ಇಲ್ಲ ನಮ್ಗೆ.
ಅಕ್ಕಿ ಬರೆಯಲ್ಲ ಸರ್, ಇದ್ರಲ್ಲೇ ಇದು ಮಾಡ್ತೀವಿ.
ಈಗ ನೀವು ಏನಿದೆ, ನಾವು ಮೊಬೈಲ್ ಪತ್ತೆ ಸುಮಾರು ಜನ ಮೊಬೈಲ್
ಎಸ್ ಸರ್.
ಡಿಲೀಟ್ ಮಾಡಿ,
ಇಂದ ಡಿಲೀಟ್ ಮಾಡ್ತಾರೆ.
ಹಾಂ ಸರ್.
ಡಿಲೀಟ್ ಮಾಡಿ.
ಅವ್ರದ್ದು ಎಲ್ಲ ಮೊಬೈಲ್ ಹಿಸ್ಟ್ರಿಯಲ್ಲಿ ನಿಮಗೆ ಎರಡು ಐಟಮ್ ಸಿಗುತ್ತೆ, ಐದರ್ ಗ್ಯಾಮ್ಲಿಂಗ್, I P L ಮತ್ತೆ ಪಾರ್ನ್. ಬೇರೆ ಏನು ಮಾಡಲ್ಲ ಇವರು. ಮೊಬೈಲಲ್ಲಿ ಏನು ಯೂಸ್ ಇಲ್ಲ ಅವರ ಹತ್ರ. ಹಾ, ಏನ್ ಮಾಡ್ತಾರ ಕೋರ್ಟಲ್ಲಿ?
ಆವಾಗವಾಗ ಕುಡ್ದು ಅವಾಗ ಕುಡ್ದು ದೇವಪ್ಪನ ಗುಡಿ ಹತ್ರ ಅಲ್ಲಿ ಇಲ್ಲೆಲ್ಲ ಗಲಾಟೆ ಮಾಡ್ತಾ ಇರ್ತಾನೆ ದೀಪುರಲ್ಲೆಲ್ಲ.
ಏನ್ ಕೆಲಸ ಮಾಡ್ತೀಯಾ? ಎಲ್ಲಿ, ಊರಲ್ಲಿ ಬೇರೆ ಬೆಂಗಳೂರಲ್ಲಿ?
ಊರಲ್ಲೇ
ಎಷ್ಟು ವಯಸ್ಸು ಆಗಿದೆ ನಿಮ್ದು?
ಅಲ್ಲ ಇರೋ.
ಹಾ, ಏನ್ ಕೇಸ್ ಇದೇ ನಡ್ತಾ ಇದೆ ಕೋರ್ಟಲ್ಲಿ, ಮುಕ್ತ ಆಗಿದೆ?
ಸಿಕ್ಸ್ಟಿ ಪ್ಲಸ್ ಆಗಿದೆ. ಇವ್ರು
ಹ್ಮ್
ಪಿ ಟಿ ಇದೆಯಮ್ಮ?
ಇವ್ರು ಕ್ಲೋಸ್ ಆಗಿದೆ ಸರ್, ಅವಂದಿದೆ ಸರ್, ಪಿ ಟಿ ಇದೆ ಸರ್.
ಏನ್ ಜಮೀನ್ ವಿಚಾರ ಬಗ್ಗೆ ಗಲಾಟೆ ಸ್ಟಾರ್ಟ್ ಆಯ್ತು
ಬಟ್ ತರಲೇ ಇದ್ದಾನೆ ಸರ್.
ನೋಡಿ
ಅಪ್ಪ ಮಗ
ಊರಾಗೆಲ್ಲ ಗಲಾಟೆ
ಇವರೇ.
ಇಬ್ಬರು ತರಲೇ ಇದ್ದಾರೆ ಸರ್.
ಏಯ್, ಏನಿದು? ಇದು ಏನ್ ಶೇವಿಂಗ್ ಮಾಡಕ್ಕೆ ತೊಂದರೆ ಇದೆಯಾ? ಆ ಎಣ್ಣೆ ಕುಡಿತೀರಾ? ಆ ಕುಡಿಯಲ್ಲ.
ಕುಡಿತಾನೆ ಸರ್,
ಮಕಾನ ಇದೆ
ಪ್ರತಿದಿನ ಅದೇ ಹೇಳ್ತಾ ಇದ್ದಾರಾ ನಿಮ್ಮ ಇನ್ಸ್ಪೆಕ್ಟರ್?
ಕುಡಿತಾನೆ. ಮೊನ್ನೆ ಡಿ ಡಿ ಕೇಸ್ ಹಾಕಿದ್ದೀವಿ ಸರ್ ಎರಡು.
ಡಿ ಡಿ ಕೇಸ್ ಆಗಿದೆ, ಫೈನ್.
ಅವಾಗ ಅವತ್ತು.
ಎಸ್.
ಏನ್ ಜಡ್ಜ್ ಮೇಡಮ್ ಜೊತೆ ಯಾಕೆ? ಯಾರು ಏನ್ ನಿಮ್ಗೆ ಎಲ್ಲಾರ್ಗೆ ಏನು ಈ ಶೇವಿಂಗ್ ವೇವಿಂಗ್ ಮಾಡಕ್ಕೆ ಆಗಲ್ಲ? ಏನಿದೆಯಾ? ಆ ಏನ್ ಫ್ಯಾಷನ್ ಮಾಡ್ತಾ ಇದ್ರ?
ಸರಿ ಬಿಡು.
ಏನಿದೆಯಾ ಅದು? ಸಿಗುತ್ತೆ ಅಲ್ಲಿ
ಎಣ್ಣೆ ಎಣ್ಣೆ ಸಿಗುತ್ತೇನಾ?
ಎಣ್ಣೆ ಸಿಗುತ್ತೆ ಹೇಳಿ,
ಎಣ್ಣೆ ಸಿಗುತ್ತಾ?
ಸಿಗುತ್ತೆ ಎಲ್ಲಿ ಸಿಗುತ್ತೆ ಅದು ಹೇಳಿ.
ಕುಡಿತೀರ ನೀವು? ಆಯ್ತು.
ನೀವು ಕುಡಿಯಲ್ಲ, ನೀವು ಚೇಂಜ್ ಆಗಿದ್ದೀರಾ? ವಿಜಯ್ ಕುಮಾರ್.
ಬೈಯಪ್ಪನಹಳ್ಳಿ
ಹಾ, ಏನ್ ಎಷ್ಟು ಕೇಸ್ ಇದೆ ನಿಮ್ಮ ಮೇಲೆ?
ಕೃಷ್ಣಪ್ಪ.
ಹಾ,
ಸ್ವಲ್ಪ ಸ್ವಲ್ಪ ಮುಂದೆ ಹೋಗಿ, ಸ್ವಲ್ಪ ಮುಂದೆ ಹೋಗಿ.
ಕೇಸ್ ಎಷ್ಟು ಇದೆ? ಮುಕ್ತ ಆಗಿದೆ.
S C S T case.
ಏನ್ ಕೆಲಸ ಮಾಡ್ತೀಯಾ ಈಗ?
ಔಟ್ ಮಾಡಿ,
ಆ ಏನ್ ಕೃಷಿ?
ಹ್ಞೂ.
ಗಲಾಟೆ ಗಲಾಟೆ ಮಾಡಲ್ಲ ನಾನು?
Agriculture.
ಆ ನೋಡಿ, ಸರಿಯಾಗಿ ತರ ಇರ್ತೀರ, ನಮ್ಗೆ ಏನು ತೊಂದರೆ ಇಲ್ಲ, ಕ್ಲೋಸ್ ಮಾಡ.
ನಾವಿದ್ದಾಗ ಇದು ಚಿಂತಾಮಣಿಲಿ ಇದ್ದಾಗ ಮರ್ಡರ್ ಕೇಸ್ ಆಯ್ತಲ್ಲ ಸರ್, ಬೈರನಹಳ್ಳಿ ಅಟ್ರಾಸಿಟಿ ವಿತ್ ಮರ್ಡರ್.
ಅದು ಡಿ ಎಸ್ ಎಸ್
ಹೌದು ಹಾಂ ಹೌದು
ಹೌದೌದು.
ಜೈಲಲ್ಲಿ ಬೇಲ್ ಬೇಲ್ ಸಿಕ್ಕಿದೆ ನಿಮ್ಗೆ.
ಹೌದು.
ಏನ್ ನಡ್ತಾ ಇದೆ ನಿಮ್ ಕೇಸಲ್ಲಿ? ಹಾ,
ಅವನಿಲ್ಲಿ ಇನ್ನೊಬ್ಬ
ಎಷ್ಟು ಜನ ಏನೊಬ್ರು ಮಾಡಿದ್ದೀರಾನ? ಎಷ್ಟು ಮೂರ್ ಜನ ಮಾಡಿದಾರೆ, ನೀವು ಇಬ್ರು ಮಾಡಿದ್ದೀರಾ? ಏ ನೋಡಿ, ಮರ್ಡರ್ ಮಾಡಿದ್ರೆ ಆಮೇಲೆ ಕೂಡ ಫ್ಯಾಷನ್ ಫುಲ್ ಇದೆಯಾ ಇವರ್ದು? ಹಾ, ಶೇವಿಂಗ್ ಮಾಡಕ್ಕೆ ಏನ್ ತೊಂದರೆ ಇದೆಯಾ ನಿಮ್ಗೆ? ಏನ್ ಕೆಲಸ ಮಾಡ್ತೀಯಾ ಈಗ? ಹಾ, ಅಗ್ರಿಕಲ್ಚರ್.
ಇನ್ನೂ ಇಬ್ರು ಜೈಲಾಗಿದ್ದಾರಲ್ಲ, ರಿಲೀಸ್ ಯಾವಾಗ ಅದು?
ಎರಡು ಒಂದೂವರೆ ತಿಂಗಳಾಯ್ತು. ಅವರು ಹೆಡ್ ಕ್ವಾರ್ಟರ್ ಬಂದಿಲ್ಲ ಸರ್.
ಮತ್ತೆ ಯಾಕೆ ಅವ್ರು ರೌಡಿ?
ಚೆಕ್ ಮಾಡ್ಬೇಕು ನೀವು. ಈಗ ಏನಿದೆ ಊರಲ್ಲಿ? ಜನ ಏನ್ ಹೇಳ್ತಾರೆ?
ಆ ಕಡೆ ಇರೋ ಇನ್ನೂ ಮುಂದೆ, ಎದುರುಗಡೆ ಇರೋ ಇನ್ನೂ ಸ್ವಲ್ಪ ಮುಂದೆ ಬನ್ನಿ ರಮೇಶ್. ಅವ್ರಿಗೆ ಇನ್ನೂ ಸ್ವಲ್ಪ ಮುಂದೆ ಕರೆಸಿ, ಕಾಂಪ್ಯಾಕ್ಟ್ ಆಗ್ಲಿ. ದೂರ ದೂರ ನಿಂತಿರೋ ಮಧ್ಯದಲ್ಲಿ ತುಂಬಾ ಗ್ಯಾಪ್ ಆಗಿದೆ ನೋಡಿ ಮಧ್ಯದಲ್ಲಿ. ಇಲ್ಲ, ಅದು ಮಾಡಂಗಿಲ್ಲ ಅದಕ್ಕೆ.